Hi hello, welcome back to my channel. ಇವತ್ತು ರಾಜಿ ಈರುಳ್ಳಿ ಹಾಕಿ ಸೋರೆಕಾಯಿ ಹಾಕಿ ಸಾಂಬಾರು ಮಾಡೋಣ ಅಂತಿದ್ದೀನಿ. ನೋಡಿ, ಬೇಳೆ ನೆನೆಸಿ ಇಟ್ಟಿದ್ದೀನಿ. ಇದನ್ನು ಒಂದು ಎರಡು ವಿಷಲ್ ಕೂಗಿಸ್ಕೊಂಬಿಡ್ತೀನಿ ನಾನು. ಮತ್ತು ನೋಡಿ, ಗಸಗಸೆ ತೆಂಗಿನಕಾಯಿ ಹಾಕಿದ್ದೀನಿ, ಇದೆರಡು ರುಬ್ಕೊಂಬಿಡ್ತೀನಿ. ಗಸಗಸೆ ತೆಂಗಿನಕಾಯಿ ರುಬ್ಕೊಂಡಾಗಿದೆ ನೋಡಿ. ಆಯಿಲ್ ಕಾದಿದೆ ನೋಡಿ. ಜೀರಿಗೆ ಮತ್ತು ಸಾಸಿವೆ ಹಾಕ್ತೀನಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗೆ ಹಾಕ್ತೀನಿ. ನೋಡಿ, ಸಣ್ಣ ಈರುಳ್ಳಿ ಹಾಕ್ತಾಯಿದ್ದೀನಿ ಈಗ. ಇದು ಫ್ರೈ ಮಾಡ್ಕೊತೀನಿ ಸ್ವಲ್ಪ. ಟೊಮೊಟೊನ ಹಾಕೊಂಬಿಡೋಣ ಈಗ. ಟೊಮೊಟೊ ಬೇಯಕ್ಕೆ ಸ್ವಲ್ಪ ಉಪ್ಪು ಹಾಕತ್ತೀನಿ, ಜೊತೆಗೆ ಸ್ವಲ್ಪ ಅರಿಶಿನ ಹಾಕತ್ತಾ ಇದ್ದೀನಿ. ಟೊಮೊಟೊ ಬೆಂದಿದೆ, ಸೋರೆಕಾಯಿ ಹಾಕೊಳ್ಳೋಣ. ತರಕಾರಿ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ ತರಕಾರಿ ಸಾಂಬಾರು ಪುಡಿ. ಉಪ್ಪು ಹಾಕ್ತಾಯಿದ್ದೀನಿ, ಮತ್ತು ನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ಬೇಯಬೇಕಲ್ಲ ಇದು ಸೋರೆಕಾಯಿ, ಅದಕ್ಕೆ ಮುಚ್ಬಿಡೋಣ, ಬೇಯಲಿ ಅದು. ಸೋರೆಕಾಯಿ ಬೇಯ್ತಾ ಇದೆ ನೋಡಿ. ಇವಾಗ ಬೇಯಿಸಿರೋ ಬೇಳೆ ಹಾಕ್ಬಿಡ್ತೀನಿ. ರುಬ್ಬಿರೋ ಕಾಯಿ ಗಸಗಸೆ ಹಾಕ್ತೀನಿ ಈಗ. ಸಾಂಬಾರು ಕುದೀತಾ ಇದೆ ನೋಡಿ. ಇವಾಗ ಒಂದು ಸ್ಪೂನು ಎಮ್ ಟಿ ಆರು ರಸಂ ಪೌಡ್ರು ಪುಡಿ ಹಾಕತ್ತೀನಿ, ಯಾಕಂದರೆ ಹೋಟ್ಲಲ್ಲಿ ಮಾಡಿರೋ ಥರನೇ ಟೇಸ್ಟ್ ಸಿಗಬೇಕಲ್ಲ ನಿಮಗೆ, ಅದಕ್ಕೆ ರಸಂ ಪೌಡ್ರ್ ಹಾಕತ್ತಾ ಇದ್ದೀನಿ ಒಂದು ಸ್ಪೂನು. ಸೋರೆಕಾಯಿ ಸಾಂಬಾರು ರೆಡಿಯಾಗಿದೆ ನೋಡಿ. ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡಿಬಿಡ್ತೀನಿ. ಸೂಪರ್ ಆದ ಅನ್ನಗೆ, ಅನ್ನಕ್ಕೆ, ಮುದ್ದೆಗೆ, ಎಲ್ಲಕ್ಕೂ ಎಲ್ಲದಕ್ಕೂ ಸೂಪರ್ ಆಗಿರುವಂಥ ಸೋರೆಕಾಯಿ ಸಾಂಬಾರು ರೆಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೂಪರ್ ಆದಂಥ ಸೋರೆಕಾಯಿ ಸಾಂಬಾರು ರೆಡಿ.